ನಾನೊಂದು ಚಿಕ್ಕದು ಪುಟ್ಟದು ಸಣ್ಣದಾದ ಒಂದು ವ್ಲಾಗ್ ಮಾಡ್ತಿದ್ದೀನಿ. ಹೌದು, ಇದು ವ್ಲಾಗ್ ಮಾಡ್ತಿರೋ ಉದ್ದೇಶ ಒಂದೇ, ಹೇಗೆ bangles ನ ಜೋಡಿಸ್ಕೊಬೇಕು, ಆರ್ಗನೈಸ್ಡಾಗಿ ಹೇಗೆ ಇಟ್ಕೋಬೇಕು ಅಂತ. Without bangle stand, ಯಾವುದೇ ಬ್ಯಾಂಗಲ್ ಸ್ಟ್ಯಾಂಡ್ ಇಲ್ಲ ಅಂದ್ರೂ ನಾವೊಂದು ಕಾನ್ಸೆಪ್ಟನ್ನ ಯೂಸ್ ಮಾಡಿ bangles ನ ನೀಟಾಗಿ ಜೋಡಿಸ್ಕೋಬೋದು. ಇದು ಹಂಚು ನಮ್ಮ ಅತ್ತೆ ತಂದಿದ್ದು, ಚೆನ್ನಾಗಿದೆ ದೋಸೆ ಬಿಡೋದು. ಈಗ ಕರ್ಟನ್ ಎಳಿತಿದ್ದೀನಿ, ಈಗ ಬೆಳಗಾಯಿತು ನನಗೆ. ಬಟ್ಟೆ ಒಗೆಯೋಕೆ ಹಾಕ್ತಿದ್ದೀನಿ, ಬಟ್ಟೆಗಳನ್ನೆಲ್ಲ ವಾಶ್ ಮಾಡಬೇಕು. ನಾನಲ್ಲ, ಮಿಷಿನ್ಗೆ ಹೇಳ್ಬಿಟ್ಟು ಸೆಟ್ ಮಾಡಿ ಟೈಮ್ ಇಟ್ಟು ವಾಶ್ ಮಾಡಿಸ್ಬೇಕು ಅದ್ರ ಕೈಲಿ. ಇದು ನಮ್ಮನೇಲಿರೋ ಅಲೆಕ್ಸಾ, ನನ್ನ ಬೆಸ್ಟಿ. ಹೌದು, ನಾನು "Alexa, play this song, that song" ಅಂತ ಹಿಂಗೆ ಅಂತಿದ್ರೆ ಒಂದೊಂದ್ಸಲ ಮರ್ತೋಗುತ್ತೆ ಯಾವ ಸಾಂಗು ಅಂತ. ಅಲೆಕ್ಸಾ ಪ್ಲೇ ಅಂದರೆ ಸಾಕು, "What you want me to play? Song ಹೇಳೋಕ್ಕಾಗಲ್ವಾ ನಿಂಗೆ ನೀಟಾಗಿ?" ಅಂತ ನನ್ನನ್ನೇ ಉಗಿದ್ಬಿಡುತ್ತೆ. ಆ ರೇಂಜಲ್ಲಿದೆ ಅದು ಅಲೆಕ್ಸಾ. ನಾವು ನಮ್ಮನೇಲಿ ಅಲೆಕ್ಸಾನ ಲೈಟ್ಗೆ, ಫ್ಯಾನ್ಗೆ ಆ್ಯಂಡ್ ಟಿವಿಗೆ ಕನೆಕ್ಟ್ ಮಾಡಿದ್ದೀವಿ. "Alexa, on the light, switch on the fan, switch on the TV" and off ಮಾಡೋದು ಎಲ್ಲ ಮಾಡುತ್ತೆ. ಮಂತ್ರಶಕ್ತಿ ಅಂತೂ ಈ ಕಲಿಯುಗದಲ್ಲಿ ವರ್ಕ್ ಆಗಲ್ಲ. ಅಟ್ಲೀಸ್ಟ್ ಬುದ್ಧಿಶಕ್ತಿಯಿಂದ ಆದಷ್ಟು ಮಿಷಿನ್ಗಳು ಕಂಡುಹಿಡಿದಿದ್ದಾನೆ, ಉಪಯೋಗಿಸ್ಕೊಳ್ಳೋಣ. ಏನೂ ಮಾಡೋಕ್ಕಾಗಲ್ಲ. ಆವಾಗ ಮಂತ್ರಶಕ್ತಿ ಇತ್ತು, ಮಂತ್ರಶಕ್ತಿನ ತುಂಬ ಇಷ್ಟಪಟ್ಟು ಕಲೀತಿದ್ರು, ಅದರಿಂದಲೇ ಅದಕ್ಕೋಸ್ಕರನೇ ಹೋರಾಡ್ತಿದ್ರು. ಈಗ ಮೆಷಿನ್ನ ಇಷ್ಟಪಟ್ಟು ಮಷಿನ್ ಜೊತೆನೇ ಹೋರಾಡೋ ಪರಿಸ್ಥಿತಿನೂ ಬಂದರೂ ಬರ್ಬೋದು. ದೇವ್ರು ಏನು ಸೃಷ್ಟಿ ಮಾಡಿದಾನೋ ದೇವರಿಗೆ ಗೊತ್ತು. ಈಗ ಬ್ಯಾಂಗಲ್ನ ಹೇಗೆ ಜೋಡಿಸ್ಕೋಬೇಕು ಅನ್ನೋ ವಿಚಾರಕ್ಕೆ ಬರೋಣ. ಈ ಥರ ದಾರನ ಒಂದು ಸ್ವಲ್ಪ, ಅಂದರೆ ಒಂದು ಡಜನ್ಗೆ ಆಗೋವಷ್ಟು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಗ್ಲಾಸ್ ಬಳೆ ಒಂದು ಪೌಚಿಗೆ, ಈ ಮೆಟಲ್ ಬಳೆ ಒಂದು ಪೌಚಿಗೆ, ದಿನ ಯೂಸ್ ಮಾಡೋ ಬಳೆನ ಒಂದು ಪೌಚಿಗೆ ಹಾಕಿ ಇಟ್ಕೊತೀನಿ ನಾನು. ಈ ಥರ ನೋಡಿ, ಎಲ್ಲ ಎಲ್ಲ ಸೆಗ್ರಿಗೇಟ್ ಮಾಡಿದ್ದೀನಿ, ಒಂದೊಂದು ಡಿವೈಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದೊಂದು ಡಜನ್ ಬಳೆಗಳನ್ನ. ಇದು ಕೆಲವೊಂದು ಒಂದೊಂದೇ ಬಳೆ ಇದೆ, ಅದಕ್ಕೆ ಜೋಡಿನೇ ಇಲ್ಲ, ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ. ಈ ಬ್ಯಾಚುಲರ್ಸ್ ಇದ್ದಂಗೆ ಇದ್ದಾವೆ ಅವು ಈ ಜೋಡಿ ಬಳೆಗಳ ಮಧ್ಯ. ಓಕೆ, ಈಗ ಕಳ್ಳ ಬಂದರೆ, "ಥೂ, ನಿನ್ನ ಏನು ಬಂಗಾರದ ಬಳೆ ಜೋಡಿಸ್ಕೊಂಡು ಇಟ್ಕೊಂಡಿದ್ಯಾ, ಅದನ್ನೂ ವ್ಲಾಗ್ ಮಾಡಿ ತೋರಿಸ್ತಿದ್ಯಾ? ಅದ್ರ ಬದಲು ಬಂಗಾರದ ಬಳೆನಾದರೂ ತೋರಿಸಿದ್ರೆ ಯಾವ ಬ್ಯಾಂಕ್ ನೇಮಲ್ಲಿ, ಬ್ಯಾಂಕಲ್ಲಿ ಇಟ್ಟಿದ್ದೆ, ಅದ್ರ ನೇಮು, ಅಡ್ರೆಸ್ ಎಲ್ಲ ಹೇಳ್ಬಿಟ್ಟಿದ್ರೆ" ಅಂತ ಅವನು ಅನ್ಕೊಂತಾನೆ. ನನ್ನ ಕಷ್ಟ ನನಗೆ ಗೊತ್ತು. ಒಂದೇ ಕಲರ್ ಬಂಗಾರದ ಬಳೆ ಹಾಕೊಂಡು ಹೋಗೋದು, ಈ ಯೂನಿಫಾರ್ಮ್ ಹಾಕೊಂಡು ಹೋಗೋದು ಸ್ಕೂಲ್ಗೆ ಎಲ್ಲದು ಒಂದೇ. ಅವು ಕಲರ್ ಡ್ರೆಸ್ ಸಿಕ್ತಾಗ ವಾವ್ ವಾವ್ ಅನ್ನೋದು, ನನಗೆ ಮ್ಯಾಚಿಂಗ್ ಬಳೆ ಸಿಕ್ತಾಗ ಖುಷಿ ಆಗುತ್ತೆ. ಈ ಥರ ಜೋಡಿಸ್ಕೊಬೇಕು. ಒಂದೊಂದು ಬಳೆಗೂ ಅರ್ಧ ಡಜನ್ಗೂ ಇಲ್ಲ ಒಂದೊಂದು ಡಜನ್ಗೂ ದಾರನ ಟೈ ಮಾಡಿ ಇಟ್ಕೊಂಡು ಪೌಚಿಗೆ ಹಾಕಿ ಇಟ್ಕೋಬೇಕು. It works well actually. ತುಂಬ ಖುಷಿಯಾಗುತ್ತೆ ಈ ಥರ ಐಡಿಯಾ ನನ್ನಂಥ ಬುದ್ಧಿವಂತಿಕೆ ಬೇಗ ಬಂದಿರೋದ್ರಿಂದ. ಫಂಕ್ಷನ್ಗೆ ಅರ್ಜೆಂಟಾಗಿ ಹೋಗ್ಬೇಕಾದ್ರೆ ಬಳೆನೇ ಸಿಗಲ್ಲ. ಈ ಥರ ದಾರ ಕಟ್ಟಿ ಇಟ್ಕೊಂಡ್ರೆ ನಮ್ಮ ಮ್ಯಾಚಿಂಗ್ ಬಳೆ ಬೇಗ ಸಿಗುತ್ತೆ. ಯಾರ ಕೈಲೂ ಉಗಿಸ್ಕೊಳೋ ಅವಶ್ಯಕತೆ ಇರಲ್ಲ. ಅವರು ಫಂಕ್ಷನ್ಗೆ ಬಾ ಬಾ ಬಾ, ಲೇಟ್ ಆಯಿತು ಅನ್ನೋದಕ್ಕೂ, ನಾವಲ್ಲಿ ಮ್ಯಾಚಿಂಗ್ ಬಳೆ ಹುಡುಕೊಂಡ್ ಕೂತ್ಕೊಳೋದಕ್ಕೂ ಸರಿ ಹೋಗುತ್ತೆ. ಆಮೇಲೆ ಫಂಕ್ಷನ್ ಕತೆ. ನನ್ನ ಆರ್ಟಿಫಿಷಿಯಲ್ ಬಂಗಾರದ ಬಳೆನ ನಾನು ಹತ್ತಿಲಾಕಿ ಇಡ್ತೀನಿ, ನೀವು ಇಡಿ. ಬಾಯ್. ಖುಷಿಯಾಗಿದ್ದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.